ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ದಿವಸ ನಾವು ಚತುರ್ಭುಜಗಳ ಪರಿಚಯ ಈ ಪಾಠದಲ್ಲಿ ಸೊ ನಿಮಗೆ ಆಲ್ರೆಡಿ ಹಿಂದೆ ಗೊತ್ತಿದೆ. ಸೊ ವಿವಿಧ ರೀತಿಯಾಗಿರ್ತಕ್ಕಂಥ ಆಕೃತಿಗಳು ಗೊತ್ತಾಯ್ತಾ? ಆಕೃತಿಗಳನ್ನು ನೋಡಿದ್ದೀರಿ. ಸೊ ಆಕೃತಿಗಳನ್ನ ನೀವಿಲ್ಲಿ ಗಮನಿಸ್ಬಿಟ್ಟು ಹೆಸರು ನೀವು ಕೊಡಬೇಕು, ಗೊತ್ತಾಯ್ತಲ್ಲ? ಆಕೃತಿಗಳನ್ನ ನೋಡ್ಬಿಟ್ಟು ಏನ್ ಮಾಡ್ಬೇಕು, ನೀವು ಹೆಸರನ್ನ ಹೇಳ್ತಾ ಹೋಗ್ಬೇಕು. ಒಬ್ಬೊಬ್ಬರೇ ನೀವು ಬರ್ಬೇಕು, ಒಬ್ಬೊಬ್ಬರೇ ಬಂದ್ಬಿಟ್ಟು ನಿಮ್ಮ ಹೆಸರನ್ನ ಹೆಸರನ್ನು ಕೂಡ ಏನ್ ಮಾಡ್ಬೇಕು ನೀವು ಹೇಳ್ಬೇಕು, ನಿಮ್ಮ ತರಗತಿ ಹೇಳ್ಬೇಕು. ಹೆಸರು ಮತ್ತು ತರಗತಿ ಹೇಳಿ ನೀವೇನ್ ಮಾಡ್ಬೇಕು, ಆ ಗೊತ್ತಿರ್ತಕ್ಕಂಥ ಆಕೃತಿಗಳನ್ನ ಹೇಳಬೇಕು ಮತ್ತು ಅದರ ಹೆಸರು ಯಾಕೆ ಅಂತ ಹೇಳಬೇಕು. ಗೊತ್ತಾಯ್ತಾ? ಅರ್ಥ ಆಗಿದೆ ತಾನೇ? ನೀ ಹೆಸರು ಹೇಳಪ್ಪ, ಜೋರಾಗಿ ಹೇಳು. ಹಾ, ದಿಗಂತ್. ಸೊ ಈಗ ದಿಗಂತ್ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ದಿಗಂತ್ ನೀನ್ ಏನ್ ಹೇಳ್ತಾ ಇದೀಯಾ? ಕೋನದ ವಿಧಗಳು.
ಕೋನದ ವಿಧಗಳು.
ಹಾ, ದಿಗಂತ್ ಏನ್ ಮಾಡ್ತಿದ್ದಾನೆ ಈಗ? ಕೋನದ ವಿಧಗಳ ಬಗ್ಗೆ ಹೇಳ್ತಾ ಇದ್ದಾನೆ. ತಗೊಳಪ್ಪ ಇಲ್ಲಿ ಬಾ. ಈಗ ಇಲ್ಲಿ ನೋಡಿ, ಇಲ್ಲಿ ಇರ್ತಕ್ಕಂಥ ಕಡ್ಡಿಗಳಿದಾವೆ, ಪ್ಲಾಸ್ಟಿಕ್ ಕಡ್ಡಿಗಳಿಂದ ಅವನೇನ್ ಮಾಡ್ತಾನೆ, ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಕೋನಗಳನ್ನ ಸೊ ತೋರಿಸಿ ನಿಮಗೆ ಅದನ್ನು ವಿವರಣೆಯನ್ನ ಕೊಡ್ತಾನೆ. ಜೋರಾಗಿ ಹೇಳ್ತಾ ಹೋಗು,
ಲಂಬ
ತೋರಿಸಿ ಮೇಲ್ಗಡೆ. ಫಸ್ಟ್ ಬರೋದು ಯಾವುದು?
ಎಷ್ಟು ಲಘು ಕೋನ.
ಹಾ, ಮತ್ತೆ ಹಾ ಜೋರಾಗಿ ಹೇಳು, ಕೇಳಿಸ್ಬೇಕು.
ಲಘು ಕೋನ.
ಯಾಕೆ ಯಾಕೆ ಲಘು ಕೋನ?
ಡಿಗ್ರಿ.
ಯಾಕ್ರಪ್ಪ ಇದು ಎಂತ ಕೋನ ಇದು? ಯಾಕೆ ಲಘು ಕೋನ? ಎಷ್ಟಿದೆ? ಕಡಿಮೆ ಇದೆ. ಓಕೆ ದಿಗಂತ್, ನೆಕ್ಸ್ಟ್ ಯಾವ್ದು ತೋರಿಸ್ತೀಯಾ? ಅದನ್ನೇ. ಹಾ, ನೆಕ್ಸ್ಟ್ ಯಾವ್ದು ಕೋನ ಅವನು ತೋರಿಸ್ತಾನೆ ದಿಗಂತ್. ದಿಗಂತ್ ಯಾವುದು?
ಲಂಬ ಕೋನ.
ಯಾಕಪ್ಪ ದಿಗಂತ್ ಅದು ಲಂಬ ಕೋನ?
ತೊಂಬತ್ತು ಡಿಗ್ರಿಗಿಂತ ಜಾಸ್ತಿ.
ಹ್ಮ್ ಸೊ ಏನಿದೆ? ಸಮ ಸಮವಾಗಿದೆ. ಹಾ, ನೆಕ್ಸ್ಟ್ ಮುಂದಿಂದು ತಗೋ, ನೆಕ್ಸ್ಟ್ ತಗೊಳಪ್ಪ. ನೆಕ್ಸ್ಟ್ ಯಾವ ಕೋನ ಯಾವುದು? ಹಾ, ಒಂದ್ ನಿಮಿಷ. ಈಗ ನೀವೇ ಯಾರಾದ್ರೂ ಹೇಳಿ ನೋಡೋಣ. ಆ ದಿಗಂತ್ ಏನ್ ತೋರಿಸ್ತಾ ಇದ್ದಾನಲ್ಲ, ಎದ್ ನಿಂತ್ಕೊಂಡು ಹೇಳ್ಬೇಕು, ಎದ್ ನಿಂತ್ಕೊಂಡು ಹೇಳ್ಬೇಕು. ಒಬ್ರು ಒಬ್ರು ಎದ್ ನಿಂತ್ಕೊಂಡು ಹೇಳಿ ಗರ್ಲ್ಸ್. ಹಾ, ಬೇಗ ಎದ್ದೇಳ್ಬೇಕು, ಹೇಳಿ ಬೇಗ. ಸರಿ ಹಿಡಿಯಪ್ಪ, ಆ ಕಡೆಗೆ ಆ ಕಡೆಗೆ. ಹಾ, ಇನ್ನೊಂದ್ ಸ್ವಲ್ಪ. ಹಾ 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 ಬಿಡು ಬಿಡು ಒಬ್ರು.
ಜಾಸ್ತಿ, ನೂರ ಎಂಬತ್ತು ಡಿಗ್ರಿಗಿಂತ ಕಡಿಮೆ.
ಸೊ ಹಂಗಾಗಿ ಅದೆಂತ ಕೋನ? ಯಾಕೆ ವಿಶಾಲ ಕೋನ?
ಹಾ, ವೆರಿ ಗುಡ್. ಕೂತ್ಕೋ. ನೆಕ್ಸ್ಟ್ ಮುಂದಿನ ತೋರಿಸಪ್ಪ. ಹಾ, ಈಗ ಯಾವ್ದಪ್ಪ ಅದು ಕೋನ? ಯಾಕಪ್ಪ ಅದು ಸರಳ ಕೋನ? ಒಂದ್ ನಿಮಿಷ, ಯಾರು ಹೇಳ್ತೀರಿ ಸರಳ ಕೋನ? ಗರ್ಲ್ಸ್. ಹಾ, ಎದ್ದಳಮ್ಮ, ಹೇಳಪ್ಪ.
ಎಂಬತ್ತು ಡಿಗ್ರಿ. ಸರಳ ಸರಳ ಕೋನ ನೂರ ಎಂಬತ್ತು ಡಿಗ್ರಿ.
ಸರಳ ಕೋನ ಎಂತ ಕೋನ? ಯಾಕೆ ಸರಳ ಕೋನ ಅಂತ ಕರಿತೀವಿ? ಹಾ, ನೂರ ಎಂಬತ್ತು ಡಿಗ್ರಿಗೆ ಸಮನಾಗಿದೆ. ಹ್ಮ್ ಹಾ, ದಿಗಂತ್, ಈಗ ಈಗ ದಿಗಂತ್ ತೋರಿಸ್ತಾ ಇರ್ತಕ್ಕಂತಹ ಕೋನ ಈಗ ಅವನು ಹೇಳ್ತಾನೆ. ಈಗ ದಿಗಂತಿಗೆ ಅವಕಾಶ ಕೊಡೋಣ. ಹೇಳಪ್ಪ ದಿಗಂತ್, ಎಂತ ಕೋನ? ಯಾಕೆ ಸರಳಾಧಿಕ ಕೋನ ಅಂತಾರೆ ದಿಗಂತ್? ಅಲ್ಲಿ ಹೇಳು, ಗಟ್ಟಿಯಾಗಿ ಹೇಳು.
ನೂರ ಎಂಬತ್ತಕ್ಕಿಂತ
ಜಾಸ್ತಿ. ಯಾರಪ್ಪ ನೀನ್ ಹೇಳ್ತೀನಾ? ಹಾ, ಹೇಳು, ಹೇಳಪ್ಪ.
ನೂರ ಎಂಬತ್ತು ಡಿಗ್ರಿಗಿಂತ ಜಾಸ್ತಿ.
ಹಾ, ಇಲ್ಲಿ ಈ ಕಡೆಗೆ ಹೇಳ್ಬೇಕು.
ನೂರ ಎಂಬತ್ತು ಡಿಗ್ರಿಗಿಂತ ಜಾಸ್ತಿ, ಮುನ್ನೂರ ಮುನ್ನೂರ ಎಂಬತ್ತು.
ಮುನ್ನೂರ ಅರವತ್ತು ಡಿಗ್ರಿಗಿಂತ ಕಡಿಮೆ ಕಡಿಮೆ ಇರ್ತಕ್ಕಂತಹ ಕೋನವನ್ನು ಏನಂತ ಕರಿತೀವಿ ನಾವು? ಸರಳಾಧಿಕ ಕೋನ. ನೆಕ್ಸ್ಟ್ ದಿಗಂತೀಗ ನೋಡಿ ಇನ್ನೊಂದು ಕೋನವನ್ನ ತೋರಿಸ್ತಾ ಇದ್ದಾನೆ. ಹಾ, ಹೇಳಿ, ಇದೆಂತ ಕೋನ? ಯಾಕೆ ಪೂರ್ಣ ಕೋನ? ಯಾರು ಹೇಳ್ತೀರಿ? ಒಬ್ಬ ಎದ್ ನಿಂತ್ಕೊಂಡು ಹೇಳ್ಬೇಕು ಉತ್ತರವನ್ನು. ಯಾರು ಹೇಳ್ತೀರಿ?
ಡಿಗ್ರಿಗೆ ಸಮನಾಗಿದೆ.
ಇನ್ನೊಂದ್ಸರಿ ಹೇಳು.
ಮುನ್ನೂರ ಅರವತ್ತು ಡಿಗ್ರಿಗೆ ಸಮನಾಗಿದೆ. ಅದನ್ನು ಪೂರ್ಣಕೋನ ಎನ್ನುವರು.
Very good. ನೀನು ಯಾವ್ಯಾವ ಕೋನಗಳನ್ನ ಹೇಳಿ ತೋರಿಸಿದೆ ಈಗ? ಹೇಳ್ತಾ ಹೋಗು ಒಂದೊಂದೇ. ಯಾವ್ಯಾವ ಕೋನಗಳನ್ನ ತೋರಿಸಿದ ಅವನು? ಈಗ ಕೋನಗಳ ವಿಧಗಳೆಲ್ಲ ಗೊತ್ತಾಯ್ತಾ? ಹಾ, ಈಗ ದಿಗಂತಿಗೆ ಎಲ್ಲರೂ ಚಪ್ಪಾಳೆ ಹಾಕಿ. ಒಳ್ಳೆ ಒಳ್ಳೆ ಪ್ರಯತ್ನ ಮಾಡಿದಾನಲ್ವಾ? ಆ ಆತ್ಮ ವಿದ್ಯಾರ್ಥಿಗಳೇ, ಈಗ ಈಗ ಇಬ್ಬರು ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಬಂದಿದ್ದಾರೆ. ಹೆಸರೇನಪ್ಪ?
ನನ್ನ ಹೆಸರು ಮೀನಾಕ್ಷಿ.
ಮೀನಾಕ್ಷಿ ಮತ್ತೆ ಆ ಸೈಬಾ ತಾಜ್.
ನನ್ನ ಹೆಸರು ಸೆಬತಾಜ್.
ಇವರಿಬ್ರು ಏನ್ ಮಾಡ್ತಾರಪ್ಪ ಅಂದ್ರೆ, ಈಗ ತ್ರಿಭುಜದ ವಿಧಗಳ ಆಕೃತಿಯನ್ನ ತೋರಿಸ್ಬಿಟ್ಟು ನಿಮ್ಗೆ ಏನ್ ಮಾಡ್ತಾರೆ, ಯಾವ್ಯಾವ ಆಕೃತಿ ಅಂತ ಹೇಳ್ತಾರೆ. ಸರಿನಾ? ಈ ಕಡೆ ಗಮನಿಸಿ, ಶುರು ಮಾಡ್ರಿ. ಈಗ ಏನ್ ಮಾಡ್ತಾ ಇದ್ದೀರಿ? ಹಾ, ಹೇಳ್ಬೇಕು, ನೀವು ಮಾತಾಡ್ತಾ ಹೋಗ್ಬೇಕು. ನೋಡಿ, ಹಾ, ತೋರಿಸ್ಬೇಕು.
ಇದು ತ್ರಿಭುಜ.
ಹಾ, ಯಾಕೆ ಯಾಕೆ ತ್ರಿಭುಜ ಅಂತ ಕರಿತೀರಿ?
ಮೂರು ಬಾಹುಗಳು
ಅಲ್ಲಿಡಪ್ಪ ಸುಮ್ಮನೆ, ಆಮೇಲೆ ತಗೊಳ್ಳೋದು. ಹಾ,
ಮೂರು ಬಾಹುಗಳು ಸಮನಾಗಿವೆ.
ಮೂರು ಬಾಹುಗಳನ್ನು ಹೊಂದಿದೆ.
ಮೂರು ಬಾಹುಗಳನ್ನು ಹೊಂದಿದೆ.
ಮೂರು ಬಾಹುಗಳನ್ನು ಹೊಂದಿರೋದ್ರಿಂದ ಅದನ್ನ ಏನಂತ ಕರಿತೀವಿ?
ತ್ರಿಭುಜ.
ಸೊ ಈಗ ತ್ರಿಭುಜದ ವಿಧಗಳು ಹೇಳ್ತಾ ಹೋಗ್ತೀರಾ? ಹಾ, ಸರಿ ಹೇಳಿ. ಕ್ಲೀನಾಗಿ ಇಟ್ಕೊಂಡು. ಹಾ, ಎಂತ ತ್ರಿಭುಜ ಅದು? ಎಂತ ತ್ರಿಭುಜ? ಎಂತದು?
ತ್ರಿಭುಜ.
ಯಾಕೆ ನೀವ್ ಹೇಳ್ಬೇಡಿ. ಹ್ಮ್
ಎರಡು ಬಾಹುಗಳು ಸಮವಾಗಿವೆ.
ಹ್ಮ್
ಅದನ್ನು ಅಸಮ ಸಮದ್ವೀಪ ತ್ರಿಭುಜ ಸಮದ್ವೀಪ ಬಾಹು ತ್ರಿಭುಜ ಎನ್ನುತ್ತೇವೆ.
ಸಮದ್ವಿಬಾಹು ತ್ರಿಭುಜ ಅಂತ ಕರಿತೀವಿ.
ತ್ರಿಭುಜ.
ನೆಕ್ಸ್ಟ್ ಮುಂದಿನ ಈಗ ಮುಂದಿನ ಆಕೃತಿಯನ್ನು ತೋರಿಸ್ತಾಳೆ ತ್ರಿಭುಜದ ವಿಧಗಳಲ್ಲಿ. ನೋಡಿ, ಇದು ಒಂದು ತ್ರಿಭುಜದ ವಿಧ ಅಲ್ವಾ? ಹಾ, ಸೊ ಈಗ ಆ ತ್ರಿಭುಜದ ವಿಧವನ್ನು ತೆಗೆದುಕೊಂಡಿದ್ದಾರೆ. ಈಗ ಏನ್ ಹೇಳ್ತೀರಿ? ನೀವೇ ಹೇಳ್ಬೇಕೀಗ.
ಇದು ಅಸಮಬಾಹು ತ್ರಿಭುಜ. ಯಾಕೆಂದರೆ ಇದು ಮೂರು ಬಾಹುಗಳು ಸಮವಾಗಿಲ್ಲ.
ಹ್ಮ್
ಅದನ್ನು ಅಸಮಬಾಹು ತ್ರಿಭುಜ ಎನ್ನುತ್ತೇವೆ.
ಸರಿನಾ ಅವ್ರು ಹೇಳಿದ್ದು? ನೋಡಿ, ಈ ಬಾಹುಗಳ ಅಳತೆ ನೋಡಿ, ಬಣ್ಣನೂ ಬೇರೆ ಬೇರೆ ಹಾಕಿದ್ದೀವಿ, ಅದಕ್ಕೋಸ್ಕರನೇ ಬಣ್ಣ ಬೇರೆ ಬೇರೆ ಇರ್ತಕ್ಕಂಥದ್ದು. ಸೊ ಇದು ಎಲ್ಲ ಬಾಹುಗಳ ಅಳತೆ ಏನಾಗಿದೆ? ಬೇರೆ ಬೇರೆ ಇದೆ. ಹಾಗಾಗಿ ಅದನ್ನ ಏನಂತ ಕರಿತೀವಿ? ಅಸಮಬಾಹು ತ್ರಿಭುಜ. ಸ್ಪಷ್ಟ ಆಯ್ತಾ? ಹಾ, ಎಲ್ಲರೂ ಆಕಿಗೆ ಚಪ್ಪಾಳೆ ಮೂಲಕ ಅಭಿನಂದನೆ ಹೇಳ್ರಿ. ಇಬ್ರು ವಿದ್ಯಾರ್ಥಿಗಳು ಇರು ಇರು ನೆಕ್ಸ್ಟ್ ಇಬ್ರು ವಿದ್ಯಾರ್ಥಿಗಳು ಬಂದಿದ್ದಾರೆ. ಹಾ, ಈ ವಿದ್ಯಾರ್ಥಿಗಳ ಹೆಸರು ನೋಡಿ. ಹಾ, ಹೇಳಮ್ಮ ಹೆಸರು. ಮುಸ್ಕಾನ್ ಬಾನು, ನಿನ್ನ ಹೆಸರಪ್ಪ? ಸುಮಯ್ಯ ಬಾನು. ಮುಸ್ಕಾನ್ ಬಾನು ಮತ್ತು ಸುಮಯ್ಯ ಬಾನು. ಸೊ ಈಗ ನೀವೇನ್ ಮಾಡ್ತಾ ಇದ್ದೀರಿ? ಬಾಹುಗಳ ಆಧಾರದ ಮೇಲ್ಗಡೆ ಬಾಹುಗಳ ಆಧಾರದ ಮೇಲ್ಗಡೆ ಆಕೃತಿಗಳನ್ನ ಹೆಸರನ್ನ ಹೇಳ್ತಾರೆ. ಗೊತ್ತಾಯ್ತಲ್ಲ? ಕೇಳಿಸ್ತಿದೆಯೇನಪ್ಪ? ಹಾ, ಸೊ ಈಗ ನೋಡೋಣ ಅವ್ರು ಏನೇನು ಯಾವ್ಯಾವ ಆಕೃತಿಗಳನ್ನು ತೋರಿಸ್ತಾರೆ, ಸೊ ಆ ಅವರ ಹೆಸರೇನು ಅಂತ ಗುರುತಿಸ್ತಾರೆ. ಹ್ಮ್ ಜೋರಾಗಿ ಹೇಳ್ಬೇಕು, ತೋರಿಸಿ ಎಕಡೆಗೆ. ಹ್ಮ್ ಹೇಳು,
ಈ ಆಕೃತಿಯನ್ನು ತ್ರಿಭುಜ ಎನ್ನುತ್ತೇವೆ.
ಜೋರಾಗಿ ಹೇಳ್ಬೇಕು. ಅಲ್ಲೇ ಹೇಳು, ಆ ಕಡೆಗೆ ಅವ್ರಿಗೆ ಹೇಳು. ಹ್ಮ್
ಮೂರು ಬಾಹು ಒಳಗೊಂಡಿದೆ.
ಯಾಕೆ ಇದನ್ನ ತ್ರಿಭುಜ ಅಂತ ಕರಿತೀವಿ?
ಮೂರು ಬಾಹುಗಳನ್ನು ಒಳಗೊಂಡಿವೆ.
ಹಾ, ಸರಿ,
ಈ ಆಕೃತಿಯನ್ನು ಚತುರ್ಭುಜ ಎನ್ನುತ್ತೇವೆ.
ಜೋರಾಗಿ ಹೇಳ್ಬೇಕು. ಹ್ಮ್ ಹ್ಮ್ ಯಾಕೆ?
ನಾಲ್ಕು ಬಾಹುಗಳನ್ನು ಒಳಗೊಂಡಿವೆ.
ಸೊ ಇದು ಚತುರ್ಭುಜ ಯಾಕೆ?
ನಾಲ್ಕು ಬಾಹುಗಳನ್ನು ಒಳಗೊಂಡಿವೆ.
ಹಾ, ನೆಕ್ಸ್ಟ್ ನೆಕ್ಸ್ಟ್ ಕ್ಲೀನಾಗಿ. ಹ್ಮ್ ಕ್ಲೀನಾಗಿ.
ಈ ಆಕೃತಿಯನ್ನು ಪಂಚಭುಜ ಎನ್ನುತ್ತೇವೆ.
ಹೇಳ್ಬೇಕು ಯಾಕೆ ಅಂತ
ಯಾಕೆ ಅಂದರೆ ಇದು ಐದು ಬಾಹು ಒಳಗೊಂಡಿದೆ.
ತೋರಿಸ್ಬೇಕು. ಯಾವ್ಯಾವ್ದು ಐದೈದು ಬಾವು?
ಒಂದು, ಎರಡು, ಮೂರು, ನಾಲ್ಕು, ಐದು.
ಹಾ, ಎಷ್ಟು ಭಾಗಗಳನ್ನು ಒಳಗೊಂಡಿದೆ ಅದು? ಹಾ, ಅದನ್ನ ಏನಂತ ಕರಿತೀವಿ ಹಂಗಾರೆ? ಹ್ಮ್ ಅದೇ. ಹ್ಮ್
ಈ ಆಕೃತಿಯನ್ನು ಷಡ್ಭುಜ ಎನ್ನುತ್ತೇವೆ. ಯಾಕಂದರೆ ಇದು ಆರು ಬಾಹುಗಳನ್ನು.
ಹ್ಮ್ ತೋರಿಸಿ ಯಾವ್ಯಾವ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು.
ಹಾ, ಈ ಆಕೃತಿನ ಏನಂತ ಕರಿತೀವಿ? ಷಡ್ಭುಜಾಕೃತಿ. ಯಾಕೆ? ಎಷ್ಟು ಭಾಗಗಳನ್ನು ಒಳಗೊಂಡಿದೆ? ನೀನು ಹೇಳು, ನೀನು ಹೇಳು, ನೀನು ಹೇಳಿ ಈಗ. ಹ್ಮ್ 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 ಇದನ್ನ ಏನಂತ ಕರೀತಾರೆ? ಎಷ್ಟು ಭಾಗಗಳಿದ್ದಾವೆ? ಹಾ, ಎಂಟು ಭಾಗಗಳಿರೋದ್ರಿಂದ ಏನಂತ ಕರೀತಾರಪ್ಪ ಅದನ್ನ? ಅಷ್ಟಭುಜಾಕೃತಿ. ನೋಡಿ, ಇಲ್ಲಿ ಉಳಿದಿರೋದು ಯಾವುದೋ ಒಂದಿದೆ, ಅದೊಂದು ಆಕೃತಿ. ಇದು ಯಾವ ಆಕೃತಿ? ಇದೆ ಇದೆ ತೋರಿಸು ಎಲ್ಲರಿಗೂ. ಎಂತ ಆಕೃತಿ ಅಂತ ಕರಿತೀವಿ? ವೃತ್ತಾಕೃತಿ ಅಂತ ಹೇಳಿ ಕರಿತೀವಿ. ಗೊತ್ತಾಯ್ತಾ? ಸೊ ಈಗ ವಿವಿಧ ಆಕೃತಿಗಳನ್ನೆಲ್ಲ ತೋರಿಸಿ ಆಯ್ತು, ಸರಿನಾ? ಹಾ, ಸೊ ಇಬ್ಬರಿಗೂ ಚಪ್ಪಾಳೆಯ ಮೂಲಕ ಅಭಿನಂದನೆ ಹೇಳಿ. ಈಗ ನೀವೆಲ್ಲರೂ ಕೂಡ ದಿಗಂತ್ ಮತ್ತು ನಿನ್ನ ಹೆಸರೇನಪ್ಪ? ಬಂದಿರಲ್ಲ, ಹಾ, ಇವ್ರೇನ್ ಮಾಡ್ತಾರೆ? ಚತುರ್ಭುಜದ ವಿಧಗಳನ್ನ ಹೇಳ್ತಾರೆ. ಇವ್ರುಗಳು ಏನ್ ಮಾಡ್ತಾರೆ? ಚತುರ್ಭುಜದ ವಿಧಗಳನ್ನ ಹೇಳ್ತಾರೆ. ಹಾ, ತಗೊಳಪ್ಪ, ಇಲ್ಲಿರ್ತಕ್ಕಂಥ ಆಕೃತಿಗಳನ್ನು ತೆಗೆದುಕೊಂಡು ಚತುರ್ಭುಜದ ವಿಧಗಳನ್ನು ಹೇಳ್ತಾರೆ. ಹಾ, ತೋರ್ಸು. ಚತುರ್ಭುಜದ ವಿಧ ಯಾವುದು? ಅಲ್ಲ, ಈ ಕಡೆ ತೋರ್ಸು. ಯಾವ್ದು ಚತುರ್ಭುಜದಲ್ಲಿ ಯಾವ ವಿಧ? ಯಾವುದು? ಏ ಟ್ರಾಪಿಜ್ಯ. ಇದು ಯಾವ ಆಕೃತಿ? ಯಾಕೆ ಟ್ರಾಪಿಜ್ಯ ಇದು? ಹಾ, ಜೋರಾಗಿ ಹೇಳು. ತೋರ್ಸಪ್ಪ, ಸುಮ್ಮನೆ ಹಿಂಗೆ. ಹಾ.
ಅಭಿಮುಖ ಬಾಹುಗಳು ಸಮವಾಗಿವೆ.
ನೋಡಿ, ಅಭಿಮುಖ ಬಾಹುಗಳು ಸಮಾಂತರವಾಗಿವೆ. ಅಭಿಮುಖ ಬಾಹುಗಳು ಸಮಾಂತರವಾಗಿವೆ. ನೆಕ್ಸ್ಟ್ ಕ್ಲೀನಾಗಿ ಹಿಡಿಬೇಕಾಗ್ತದೆ. ಹಾ, ಇದು ಯಾವ ಆಕೃತಿ? ಯಾವ ಆಕೃತಿ? ಯಾಕೆ ಆಯತ? ಹೇಳು, ಹೇಳು, ಜೋರು
ಬಾಹುಗಳು ಸಮವಾಗಿವೆ.
ನೋಡಿ ಇಲ್ಲಿ ಅಭಿಮುಖ ಬಾಹುಗಳು ಪರಸ್ಪರ ಸಮನಾಗಿದೆ. ನೋಡಿ, ಈ ಎರಡು ಬಾ- ಬಾಹುಗಳು ಕೆಳಗಿಂದು ಮೇಲಿಂದು ಈ ಬಾಹುಗಳು ಸಮನಾಗಿದ್ದಾವೆ. ಸೊ ಹಾಗೆ ಈ ಎರಡು ಬಾಹುಗಳು ಸಮನಾಗಿದ್ದಾವೆ. ಎಲ್ಲ ಕೋನಗಳು ಏನಾಗಿದ್ದಾವೆ? ತೊಂಬತ್ತು ಡಿಗ್ರಿ ಸಮನಾಗಿವೆ. ಸೊ ಹಾಗಾಗಿ ಇದನ್ನೇ ಅಂತ ಕರಿತೀವಿ. ಸೊ ಇದನ್ನೇ ಅಂತ ಕರಿತೀರಿ?
ನಾಲ್ಕು ಬಾಹು ಸಮವಾಗಿವೆ.
ಹಾ, ಮತ್ತೆ ನೋಡಿ, ಇದನ್ನ ಚೌಕ ಅಂತ ಕರಿತೀವಿ. ಯಾಕೆ ಅಂತಂದ್ರೆ ನಾಲ್ಕು ಬಾಹುಗಳು ಸಮವಾಗಿವೆ ಮತ್ತೆ ನಾಲ್ಕು ಕೋನಗಳು ಏನಾಗಿದ್ದಾವೆ? ಸಮವಾಗಿವೆ. ಹಾ, ನೆಕ್ಸ್ಟ್. ಹ್ಮ್ ಹಾ, ಇದೆಂತ ಆಕೃತಿ? ಹಾ, ಇದನ್ನ ಏನಂತ ಕರಿತೀವಿ ನಾವು? ವಜ್ರಾಕೃತಿ. ಸೊ ವಜ್ರಾಕೃತಿ ಯಾಕಪ್ಪ ಅಂತ ಹೇಳಿದ್ರೆ ಇದು ಕೂಡ ಏನಾಗಿದ್ದಾವೆ? ನಾಲ್ಕು ಬಾಹುಗಳು ಸಮನಾಗಿದ್ದಾವೆ, ಅಭಿಮುಖ ಕೋನಗಳು ಸಮನಾಗಿವೆ. ನಾಲ್ಕು ಬಾಹುಗಳು ಸಮ, ಸೊ ಅಭಿಮುಖ ಕೋನಗಳು ಈ ಕೋನ ಈ ಕೋನ ಸಮ ಇರುತ್ತೆ, ಈ ಕೋನ ಈ ಕೋನ ಸಮ ಇರುತ್ತೆ. ನೆಕ್ಸ್ಟ್ ಕೊನೆ ಯಾವುದು? ಹ್ಮ್ ಇಟ್ಟು ಕ್ಲೀನ್ ಆಗಿ. ಹಾ, ಯಾವ ಆಕೃತಿ? ಸಮಾಂತರ ಚತುರ್ಭುಜ. ಇದು ಎಂತ ಆಕೃತಿ? ಸಮಾಂತರ ಚತುರ್ಭುಜ. ಸೊ ಯಾಕಪ್ಪ ಇದು ಸಮಾಂತರ ಚತುರ್ಭುಜ ಅಂತ ಹೇಳಿದ್ರೆ ಅಭಿಮುಖ ಬಾಹುಗಳು ಪರಸ್ಪರ ಸಮನಾಗಿವೆ. ಅಭಿಮುಖ ಬಾಹುಗಳು ಪರಸ್ಪರ ಸಮ. ಈ ಬಾಹು ಇದಕ್ಕೆ ಸಮನಾಗಿದೆ, ಈ ಬಾಹು ಇದಕ್ಕೆ ಸಮನಾಗಿದೆ. ಈ ಅಭಿಮುಖ ಬಾಹು ಪರಸ್ಪರ ಸಮನಾಗಿರೋದ್ರಿಂದ ಹಾಗೆ ಅಭಿಮುಖ ಕೋನಗಳು ನೋಡಿ, ಈ ಕೋನ ಈ ಕೋನ ಸಮ ಇರುತ್ತೆ, ಈ ಕೋನ ಈ ಕೋನ ಸಮ ಇರುತ್ತೆ. ಸೊ ಆದ್ದರಿಂದ ಇದನ್ನೇ ಅಂತ ಕರಿತೀವಿ ನಾವು? ಸಮಾಂತರ ಚತುರ್ಭುಜ. ಸೊ ಈಗ ಒಂದೊಂದ್ಸರಿ ಎಲ್ಲ ರಿವೈಸ್ ಮಾಡಿ. ಇದು ಯಾವ ಆಕೃತಿ? ನೆಕ್ಸ್ಟ್ ತೋರ್ಸು, ಅದ್ಯಾವ ಆಕೃತಿ? Very good. Next ತೋರ್ಸು, ಇದು ಯಾವ ಆಕೃತಿ? ಹ್ಮ್, ಬಿಡು. ನೆಕ್ಸ್ಟ್ ಯಾವ ಆಕೃತಿ? ಎತ್ತಿ ಹಿಡಿಬೇಕು, ಅವ್ರಿಗೆ ಕಾಣಿಸಲ್ಲ ಕಣೋ. ಎತ್ತಿ ಕ್ಲೀನಾಗಿ ತೋರ್ಸು. ಹಾ, ಸರಿ, ಹಾ, ಬಿಡು. ನೆಕ್ಸ್ಟ್ ಇದು ಯಾವ ಆಕೃತಿ? ಹಾ, ಟ್ರಾಪಿಜ್ಯ. ಕ್ಲೀನಾಗಿ ಎರಡು ಕೈನಲ್ಲಿ ಹಿಡ್ಕೋಬೇಕು ಹಿಂಗೆ. ಹಾ, ಇದು ಯಾವ ಆಕೃತಿ? ಹೀಗೆ ಗೊತ್ತಾಯ್ತಾ? ಹಾ, ಸರಿ, ಇಲ್ಲಿಗಿರ್ಲಿ ವಿದ್ಯಾರ್ಥಿಗಳೇ. ಸೊ ಇವತ್ತಿನ ಆಕೃತಿಗಳನ್ನ ಗಮನಿಸೋದು ಮತ್ತೆ ಹೆಸರಿಸೋದು ನಿಮಗೆಲ್ಲರಿಗೂ ಗೊತ್ತಿದೆ. ದಿನನಿತ್ಯ ಜೀವನದಲ್ಲಿ ನಿಮಗೆ ಎಲ್ಲೆಲ್ಲ ಆಕೃತಿಗಳು ಕಂಡು ಬರ್ತಾವೋ ಅವುಗಳನ್ನ ಗುರುತಿಸೋದಕ್ಕೆ ನೀವು ಮಾಡಬೇಕು. ಇದೊಂದು ಒಳ್ಳೆ ಪ್ರಯತ್ನ ಆಗಿದೆ. ಮುಂದಿನ ತರಗತಿಗಳಲ್ಲಿ ಮತ್ತೆ ನಾವು ಇನ್ನೊಂದು ಬೇರೆ ಚಟುವಟಿಕೆಯನ್ನ ತೆಗೆದುಕೊಳ್ಳೋಣ. ಸೊ ಉಳಿದವರೆಲ್ಲರೂ ಕೂಡ ಏನ್ ಮಾಡಬೇಕು? ಭಾಗವಹಿಸಬೇಕು ಇದರಲ್ಲಿ, ಗೊತ್ತಾಯ್ತಾ? ಸೊ ಈ ಭಾಗವಹಿಸಿರ್ತಕ್ಕಂಥ ಎಲ್ರಿಗೂ ಧನ್ಯವಾದ ಹೇಳ್ರಿ ಚಪ್ಪಾಳೆಯ ಮೂಲಕ. ಹ್ಮ್.